ಈ ಸಂಸ್ಥೆಯ ಎಲ್ಲ ಶಿಕ್ಷಕ ಉಪನ್ಯಾಸಕ ಬಂಧುಗಳೇ, ಪೋಷಕ ಬಂಧುಗಳೇ, ಮಾಧ್ಯಮ ಮಿತ್ರರೇ, ನನ್ನ ಪ್ರೀತಿಯ ಮಕ್ಕಳೇ, ನಿಜಕ್ಕೂ ಕೂಡ ಇದು ಪರಮೇಶ್ ಗೌಡ್ರು ಮತ್ತೆ ಅವರ ತಂಡಕ್ಕೆ ಮಾತ್ರ ಸಾಧ್ಯ, ಕಾರ್ಯ ಸಾಧ್ಯ ಆಗುವಂತ ಕೆಲಸ ಅಂತ ಅನ್ಕೋತೀನಿ. ಸ್ವಲ್ಪ ಹೆಚ್ಚು ಕಡಿಮೆ ಇಡೀ ಹುಲಿಕುಂಟೆ ಹೋಬಳಿಯ ಜನ ಇಲ್ಲಿ ಸೇರಿದ್ದಾರೆ ಈ ಆವರಣದಲ್ಲಿ. ಆ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನೋಡೋದಕ್ಕೆ ಬಹಳ ಆಸಕ್ತಿಯಿಂದ ಸೇರಿದ್ದೀರಿ. ನಾವೆಲ್ಲ ಮಧ್ಯದಲ್ಲಿ ಶಿವಪೂಜೆಯಲ್ಲಿ ಕರಡಿ ಮರಿ ಬಿಟ್ಟಾಗೆ ಅಥವಾ ಬಂದಾಗ ಬಂದ್ಬಿಟ್ಟು ಸ್ವಲ್ಪ ನಿಮ್ಮ ಇದಕ್ಕೆ ತೊಂದರೆ ಕೊಡ್ತಾ ಇದೀವಿ. ಆದ್ರೂ ಕೂಡ ಇದು ಒಂದು ಶಾಲೆಯ ಕಾರ್ಯಕ್ರಮ, ಕಾಲೇಜಿನ ಕಾರ್ಯಕ್ರಮ ಆಗಿರೋದ್ರಿಂದ, ಸಾಧಕರಿಗೆ ಸನ್ಮಾನ ಆಗ್ತಾ ಇರೋದ್ರಿಂದ ಮುಂದೆ ನಿಮ್ಮ ಮಕ್ಕಳು ಕೂಡ ಆ ರೀತಿಯ ದೊಡ್ಡ ದೊಡ್ಡ ಸಾಧನೆ ಮಾಡಬೇಕು ಅನ್ನೋ ಒಂದು ಮಹತ್ವಾಕಾಂಕ್ಷೆಯನ್ನ ನೀವು ಇಟ್ಕೊಂಡಿರೋದ್ರಿಂದ ಇದು ಅನಿವಾರ್ಯ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ನಮ್ಮ ಶಿರಾ ತಾಲೂಕಿನಲ್ಲಿ ಹೇಳಿ ಕೇಳಿ ಹುಲಿಕುಂಟೆ ಹೋಬಳಿ, ನಾವು ಮೊದಲೆಲ್ಲ ಹೇಳ್ತಾ ಇದ್ವಿ ಶಿರಾ ಬರದ ನಾಡು ಅಂತ. ಸ್ವಲ್ಪ ಹೆಚ್ಚು ಕಡಿಮೆ ಶಿರಾ ತಾಲೂಕಿನಲ್ಲಿ ಆ ಒಂದು ಮೂರ್ ನಾಲ್ಕು ಹೋಬಳಿಗೆ ನೀರು ಬಂದಿದೆ. ಆದ್ರೆ ಈ ಹುಲಿಕುಂಟೆ ಹೋಬಳಿ ಮಾತ್ರ ಇವತ್ತು ಕೂಡ ಬರದ ನಾಡು. ಆದ್ರೆ ನಾವೆಲ್ಲ ಹುಲಿಕುಂಟೆ ಹೋಬಳಿಯವರು, ನಾವೆಲ್ಲ ಬರದ ನಾಡಿನಲ್ಲೂ ಕೂಡ ಗಟ್ಟಿಯಾಗಿ ನಮ್ಮ ತನವನ್ನ ಉಳಿಸ್ಕೊಂಡು ಸಾಧನೆಗಳನ್ನ ಮಾಡುವಂತ ಕೆಲಸವನ್ನ ಮಾಡ್ಕೊಂಡು ಬಂದಿದ್ದೇವೆ. ಅದಕ್ಕೆ ಹಲವಾರು ಉದಾಹರಣೆಗಳು ರಾಜಕೀಯ ಕ್ಷೇತ್ರದಲ್ಲಿರ್ಬೋದು, ಶೈಕ್ಷಣಿಕ ಕ್ಷೇತ್ರದಲ್ಲಿರ್ಬೋದು, ಸಾಹಿತಿಗಳಾಗಿ ಬರಗೂರು ರಾಮಚಂದ್ರಪ್ಪನವರು ಸಾಧನೆ ಇರ್ಬೋದು, ಹಾಗೆ ನಮ್ಮ ಹಲವಾರು ಜನ ಹಿರಿಯರ ಸಾಧನೆಗಳು ಕೂಡ ಏನು ಕಡಿಮೆ ಇಲ್ಲ. ಹಾಗಾಗಿ ಪೋಷಕ ಬಂಧುಗಳೇ, ಯಾವಾಗಲೂ ಕೂಡ ಬರ ಇದ್ದಾಗಲೇ, ಹಸಿವು ಇದ್ದಾಗ್ಲೇನೆ ನಾವು ಏನಾದ್ರೂ ಸಾಧನೆ ಮಾಡೋದಕ್ಕೆ ಸಾಧ್ಯ. ನಾವೆಲ್ಲ ಏನಾದ್ರೂ ಸಾಧಿಸಿದ್ರೆ ಅದಕ್ಕೆ ಕಾರಣ ನಮ್ಮ ಬಡತನ, ನಾವು ಬಂದಿದ್ದಂತ ಹಿನ್ನೆಲೆ. ಆ ಕಾರಣಕ್ಕಾಗಿ ಯಾವ ಪೋಷಕರಾಗ್ಲಿ ಮಕ್ಕಳಾಗ್ಲಿ ನಮಗೆ ಬಡತನ ಇದೆ, ನಾವು ಹೇಗೆ ಅನ್ನೋದು ಬೇಡ. ಶಿಕ್ಷಣಕ್ಕೆ ಆ ಬಡತನವನ್ನ ಹೋಗಲಾಡಿಸಿ ಶ್ರೀಮಂತಿಕೆಯನ್ನ ಕೊಡುವಂತ ಶಕ್ತಿ ಇದೆ. ಅಜ್ಞಾನದಿಂದ ಜ್ಞಾನದ ಕಡೆ ನಮ್ಮನ್ನ ತೆಗೆದುಕೊಂಡು ಹೋಗ್ತಕ್ಕಂಥ ಶಕ್ತಿ ಇವತ್ತು ಶಿಕ್ಷಣಕ್ಕಿದೆ. ಆ ಕಾರಣಕ್ಕಾಗಿ ನಮ್ಮ ಪೋಷಕರಿಗೆ ಎಲ್ಲರಿಗೂ ಅರಿವಿದೆ. ಇವತ್ತು ಇಷ್ಟೊಂದು ಸಂಖ್ಯೆಯಲ್ಲಿ ಇಲ್ಲಿ ನೆರೆದಿರ್ತಕ್ಕಂಥ ನಿಮ್ಮನ್ನು ನೋಡಿದ್ರೆ ಗೊತ್ತಾಗುತ್ತೆ, ನೀವೆಲ್ಲ ನಿಮ್ಮ ಮಕ್ಕಳ ಭವಿಷ್ಯವನ್ನ ರೂಪಿಸೋದಕ್ಕೆ ಇಲ್ಲಿ ಬಂದಿದ್ದೀರಿ, ಈ ಸಂಸ್ಥೆಯ ಆವರಣಕ್ಕೆ ಬಂದಿದ್ದೀರಿ ಅನ್ನೋದು ಬಹಳ ಸ್ಪಷ್ಟ ಆಗುತ್ತೆ.
ಬಂಧುಗಳೇ, ನಾನು ಶಿರಾದಲ್ಲಿ ವಿದ್ಯಾಸಂಸ್ಥೆ ಮಾಡೋದು ದೊಡ್ಡದಲ್ಲ, ತುಮಕೂರಿನಲ್ಲಿ ಮಾಡೋದು ದೊಡ್ಡದಲ್ಲ. ಆದ್ರೆ ಪರಮೇಶ್ ಗೌಡ್ರು ಹಾಗೆ ನಮ್ಮ ಪಾಂಡುರಂಗಪ್ಪನವರು, ಬಪ್ಪಣ್ಣವರು ಕೂಡ ಇಲ್ಲಿ ಸಂಸ್ಥೆ ಮಾಡಿದ್ರು. ನಮ್ಮ ನಮ್ಮ ಸ್ನೇಹಿತರಾದಂತ ಬಸವರಾಜ್ ಅವರು ಕೂಡ ಮಾಡಿದ್ದಾರೆ. ಇಲ್ಲಿ ಹಳ್ಳಿಗಾಡಿನಲ್ಲಿ ಮಾಡಿ ಯಶಸ್ಸನ್ನ ಕಾಣೋದಿದೆಯಲ್ಲ, ಅದು ನಿಜಕ್ಕೂ ಕೂಡ ದೊಡ್ಡ ಸಾಹಸದ ಕೆಲಸ. ಆ ಸಾಹಸವನ್ನ ಪರಮೇಶ್ ಗೌಡ್ರು ಮಾಡಿದ್ದಾರೆ. ಅದಕ್ಕಾಗಿ ನಿಮ್ಮೆಲ್ಲರ ಪರವಾಗಿ ಅವ್ರನ್ನ ಅಭಿನಂದಿಸ್ತೇನೆ. ನಿಮ್ಮೆಲ್ಲರ ಚಪ್ಪಾಳೆ ಬರಲಿ ಅವ್ರಿಗಾಗಿ. ಬಂಧುಗಳೇ, ನಮ್ಮ ಮಕ್ಕಳು ಎಲ್ಲರಿಗೂ ಕನಸಿದೆ, ವೈದ್ಯರಾಗ್ಬೇಕು, ಇಂಜಿನಿಯರ್ಗಳಾಗ್ಬೇಕು, ವಿಜ್ಞಾನಿಗಳಾಗ್ಬೇಕು. ನಿಮಗ್ ಗೊತ್ತಿದೆ, ಕಳೆದ ನಾಲ್ಕು ವರ್ಷಗಳಲ್ಲಿ ಹಿಂದಿನ ವರ್ಷ ಇದೇ ದಿವಸ ಫೆಬ್ರವರಿ ಮೂರನೇ ತಾರೀಕು ಬರಗೂರಿನಲ್ಲಿ ಒಂದು ದೊಡ್ಡ ಸಂಭ್ರಮ ಸಡಗರ. ಬರಗೂರಿನಲ್ಲಿ ಒಂದು ದೊಡ್ಡ ಸಂಭ್ರಮ. ಸರ್ಕಾರಿ ಶಾಲೆ, ನಾನು ಓದಿದ ಶಾಲೆ, ಪರಮೇಶ್ ಗೌಡರು ಓದಿದ ಶಾಲೆ, ಬೊಪ್ಪಣ್ಣವರು ಓದಿದ ಶಾಲೆ ಇಲ್ಲ ನಿಮ್ಮ ಪಕ್ಕದಲ್ಲಿದೆ. ಆ ಶಾಲೆ ನಾನು ಓದಿದ ಶಾಲೆ. ಆ ಶಾಲೆಗೆ ಒಂದು ನಾನೊಬ್ಬ ಶಾಸಕನಾಗಿ ಆಯ್ಕೆಯಾದ ತಕ್ಷಣ ಬಂದು ಭೇಟಿ ಕೊಟ್ಟೆ. ದುಸ್ಥಿತಿಯಲ್ಲಿತ್ತು. ಅದನ್ನ ಏನಾದ್ರೂ ಮಾಡಿ ಒಂದು ಅದಕ್ಕೊಂದು ಜೀರ್ಣೋದ್ಧಾರ ಮಾಡಬೇಕು ಅಂತ ಹೇಳಿ ಎಲ್ಲ ಸ್ನೇಹಿತರ ಸಹ ಸಹಕಾರದಿಂದ ಇವತ್ತು ಸುಮಾರು ಒಂದು ಆರ್ನೂರು ಏಳ್ನೂರು ಜನ ಮಕ್ಕಳು ಆ ಶಾಲೆಯಲ್ಲಿ ಉಚಿತವಾಗಿ ಶಿಕ್ಷಣ ಪಡೆಯುವಂತದ್ದು ಆಗ್ತಾ ಇದೆ, ಸರ್ಕಾರಿ ಶಾಲೆ. ಅದಕ್ಕೆ ಮುಂಚೆ ಶಿರಾದಲ್ಲಿ ಒಂದು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಎರಡು ಸಾವಿರ ಜನ ಓದಿಸುವಂತ ಒಂದು ಹೈಟೆಕ್ ಶಾಲೆಯನ್ನ, ಸರ್ಕಾರಿ ಶಾಲೆಯನ್ನ ಕಟ್ಟುವಂತ ಕೆಲಸ ಆಗಿದೆ. ಈಗ ಮೂರನೇದಾಗಿ ಈ ವರ್ಷ ನೀರು ಕೊಡ, ಈ ವರ್ಷ ಗೋಪಿಕುಂಟೆ, ನಾನು ಬೆಳೆದಂತ ಊರು, ಆ ಊರಿನಲ್ಲಿ ಕೇವಲ ಒಂದು ವರ್ಷದಲ್ಲಿ ಒಂದು ದೊಡ್ಡ ಕಟ್ಟಡವನ್ನ ಕಟ್ಟಿ ಅಲ್ಲೂ ಕೂಡ ದೀನದಲಿತರ ಮಕ್ಕಳು, ಬಡವರ ಮಕ್ಕಳು ವಿದ್ಯಾಭ್ಯಾಸ ಮಾಡಬೇಕು ಅಂತ ಹೇಳಿ ನಾನು ಅಲ್ಲೂ ಕೂಡ ಇವತ್ತು ಮುಂದಿನ ಮೂರನೇ ತಾರೀಕು ಫೆಬ್ರವರಿ ಮೂರನೇ ತಾರೀಕು ಒಂದು ವಿದ್ಯಾಸಂಸ್ಥೆಯನ್ನ ಉದ್ಘಾಟನೆ ಮಾಡುವಂತದ್ದಾಗ್ತಾ ಇದೆ. ಅವು ಯಾವ ಪ್ರೆಸಿಡೆನ್ಸಿ ಅಲ್ಲ, ಅವೆಲ್ಲ ಸರ್ಕಾರಿ ಶಾಲೆಗಳು. ಹಾಗಾಗಿ ಉಳ್ಳವರು ಯಾರಿಗೆ ಅಫೋರ್ಡಬಿಲಿಟಿ ಇದೆ, ಯಾರಿಗೆ ಆ ಖರ್ಚು ವೆಚ್ಚಗಳನ್ನು ನಿಭಾಯಿಸೋದಕ್ಕೆ ಸಾಧ್ಯ ಇದೆ, ಅವರು ಖಾಸಗಿಗೆ ಬರ್ತಾರೆ. ಆದ್ರೆ ಯಾರಿಗೆ ಆ ಶಕ್ತಿ ಇಲ್ಲ, ಅನಿವಾರ್ಯವಾಗಿ ಅವರು ಸರ್ಕಾರಿ ಶಾಲೆಗಳ ಮೇಲೆ ಅವಲಂಬಿತವಾಗಬೇಕಾಗುತ್ತೆ. ನನ್ನ ಒಂದು ಧ್ಯೇಯ ಇದೆ, ಒಂದು ವಿಷನ್ ಇದೆ. ಇಡೀ ತಾಲೂಕಿನಲ್ಲಿ ಈಗಾಗಲೇ ಪ್ರೆಸಿಡೆನ್ಸಿ ಅಂತ ಒಂದು ವಿದ್ಯಾಸಂಸ್ಥೆ ಕಟ್ಟಿ ಕನಿಷ್ಠ ಆರ್ನೂರು ಜನ ವೈದ್ಯರನ್ನ ಈ ಸಮಾಜಕ್ಕೆ ಕೊಡುಗೆ ಕೊಟ್ಟಿದ್ದೇವೆ. ಕನಿಷ್ಠ ಒಂದು ಹತ್ತು ಸಾವಿರ ಜನ ಇಂಜಿನಿಯರ್ಗಳು, ಡಾಕ್ಟರ್ಗಳು ಈ ರೀತಿ ಎಲ್ಲ ಆಗಿದೆ. ಅದರ ಜೊತೆಯಲ್ಲಿ ಇವತ್ತು ಈ ವೇದಿಕೆಯಲ್ಲಿ ಬಡಮಾರನಹಳ್ಳಿ ಒಂದು ಹಳ್ಳಿಯ ಹುಡುಗ, ನಮ್ಮ ಯಾವರು ಬಡವಾರನಹಳ್ಳಿ ಅಜಯ್ ಆರ್ ಅನ್ನೋ ಒಬ್ಬ ಹುಡುಗ ಇದೇ ಜ್ಞಾನಜ್ಯೋತಿ ಪದವಿ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡಿ ಬಿ ಕಾಮ್ನಲ್ಲಿ ಒಂದು ಗೋಲ್ಡನ್ ಮೆಡಲ್ ಅನ್ನ, ಬಂಗಾರದ ಪದಕವನ್ನ ತೆಗೆದುಕೋತಾರೆ ಅಂದ್ರೆ ಆ ಸಂಸ್ಥೆಯಲ್ಲಿ ಗುಣಮಟ್ಟ ಇದೆ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇರೊಂದಿಲ್ಲ. ಹಾಗಾಗಿ ಹಲವಾರು ಸಾಧಕರು ಈ ಮಣ್ಣಿನಿಂದಲೇ ಬರ್ತಾರೆ. ಅವಕಾಶ ಅವಕಾಶ ಇರೋರು ಹೊರಗೆ ಹೋಗ್ತಾರೆ, ಅವಕಾಶ ಇಲ್ಲದೇ ಇರೋರಿಗೆ ಈ ಸಂಸ್ಥೆ ನಿಜ ಅರ್ಥದಲ್ಲಿ ಜ್ಞಾನ ಜ್ಯೋತಿ ಆಗ್ಲಿ. ನಾನು ಹಲವಾರು ಸಾರಿ ಬಂದಿದ್ದೇನೆ. ಇಲ್ಲಿರ್ತಕ್ಕಂಥ ಶಿಕ್ಷಕರನ್ನ ಪರಮೇಶ್ ಗೌಡರು ಯಾವ ರೀತಿ ನೋಡ್ತಾರೆ ಅಂದ್ರೆ ತಮ್ಮ ಆತ್ಮೀಯ ಬಳಗದ ರೀತಿಯಲ್ಲಿ ನೋಡ್ತಾರೆ. ಅವರ ಕುಟುಂಬದ ವರ್ಗದವರು ಕೂಡ ಅದೇ ರೀತಿ ನೋಡ್ತಾರೆ. ಅವ್ರ ತಂದೆಯವರು ಸ್ಥಾಪಿಸಿದಂತ ಈ ವಿದ್ಯಾಸಂಸ್ಥೆ ನಿಜಕ್ಕೂ ಕೂಡ ಬಹಳ ದೊಡ್ಡ ಕೊಡುಗೆ ಈ ಭಾಗಕ್ಕೆ. ಈ ಸಂಸ್ಥೆಗೆ ಎಲ್ಲ ಯಶಸ್ಸು ಕೂಡ ಸಿಗಲಿ. ಜೊತೆಗೆ ಇಲ್ಲಿನ ಮಕ್ಕಳು ಪ್ರತಿಭಾವಂತರಾಗಿ ಹೊರಹೊಮ್ಮಿ ಬರಲಿ. ಇಲ್ಲಿರ್ತಕ್ಕಂಥ ಶಿಕ್ಷಕರು ಮತ್ತು ಅವರ ಕುಟುಂಬಕ್ಕೆ ಎಲ್ಲ ರೀತಿಯ ಒಳ್ಳೆಯದನ್ನ ದೇವರು ಮಾಡಲಿ ಅಂತ ಹೇಳಿ ನಾನು ಹಾರೈಸಿ, ಮುಂದಿನ ದಿನಗಳಲ್ಲಿ ನಾನು ಈ ಶಿಕ್ಷಣ ಸಂಸ್ಥೆ ಜೊತೆ ಪರಮೇಶ್ವರ್ ಗೌಡರ ಕೆಲವು ಬೇಡಿಕೆಗಳಿದ್ದಾವೆ. ನಾನು ಮುಂದಿನ ದಿನಗಳಲ್ಲಿ ನನ್ನ ಕಡೆಯಿಂದ ಈ ಸಂಸ್ಥೆಗೆ ಏನ್ ಮಾಡ್ಬೋದು ಅನ್ನೋದನ್ನು ಕೂಡ ಹೇಳ್ತೇನೆ. ಬೆಳಗ್ಗೆಯಿಂದ ಒಂದು ನಾಲ್ಕೈದು ಕಾರ್ಯಕ್ರಮ ಆಗಿರೋದ್ರಿಂದ ಸ್ವಲ್ಪ ಹೆಚ್ಚು ಮಾತನಾಡೋದು ಕಷ್ಟ ಆಗ್ತಾ ಇದೆ. ನೀವು ಕೂಡ ಅದನ್ನ ಕೇಳೋ ಪರಿಸ್ಥಿತಿ.